ರಾಜ್ಯಕ್ಕೆ ಮಾದರಿಯಾದ ಗ್ರಾಮೀಣ ಸಂತೆ ಕಟ್ಟೆ. ಹೌದು, ನಾವು ತೋರಿಸುತ್ತಿರುವುದು ಇಂಡಿ ತಾಲೂಕಿನ ಹಿರೇರೂಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿರ್ಮಾಣಗೊಂಡ ಗ್ರಾಮೀಣ ಸಂತೆ. ರೈತರು ತುರ್ತಾಗಿ ಮಾಡಿರುವಂತಹ ಯಾವುದೇ ಪದಾರ್ಥವನ್ನ ದೊಡ್ಡ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗದೆ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುವ ಉದ್ದೇಶದಿಂದ ಗ್ರಾಮೀಣ ಸಂತೆ ಕಟ್ಟೆ ಕಟ್ಟಲಾಗಿದೆ ಎಂದು ಹಿರೇರೂಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಸವರಾಜ ಬಬಲಾದಿ ಹೇಳಿದರು. ಅವರು ನಮ್ಮ NKS TV4 ವಾಹಿನಿಯೊಂದಿಗೆ ಮಾತನಾಡಿ, ನರೇಗಾ ಯೋಜನೆ ಅಡಿಯಲ್ಲಿ ಹಾಗೂ ನಬಾರ್ಡ ಯೋಜನೆ ಅಡಿಯಲ್ಲಿ ಸುಮಾರು 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಸಂತೆ ಕಟ್ಟೆ ಕಟ್ಟಲಾಗಿದೆ. ಇದು ರಾಜ್ಯದ ಅತ್ಯುತ್ತಮ ಸಂತೆ ಕಟ್ಟೆ ಎಂಬ ಪ್ರಶಸ್ತಿಗೆ ಭಾಜನವಾಗಿದೆ. ನಬಾರ್ಡ ಕರ್ನಾಟಕ ಪ್ರಾದೇಶಿಕ ಕಚೇರಿ ಬೆಂಗಳೂರಿನಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಶ್ರೀಮತಿ ಶಾಲಿನಿ ರಜನೀಶ್ ಅವರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀಮತಿ ಅಂಬವ್ವ ಚನ್ನಪ್ಪ ಕೊಟಗೊಂಡ ಇವರಿಗೆ ಪ್ರಶಸ್ತಿ ಫಲಕ ನೀಡಿ ಗೌರವಿಸಿದ್ದು ಇಲ್ಲಿ ಸ್ಮರಿಸಬಹುದು. ಹಾಗೂ ಸಂತೆ ಬಂದ ವ್ಯಾಪಾರಿಗೆ ಹಾಗೂ ಗ್ರಾಹಕರಿಗೆ ಸುಸಜ್ಜಿತವಾಗಿ ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಭದ್ರತೆ ಕೊಠಡಿ, ಸಿಸಿ ಕ್ಯಾಮೆರಾ ಸೇರಿದಂತೆ ಅನೇಕ ಮೂಲ ಸೌಕರ್ಯ ಒದಗಿಸಲಾಗಿದೆ. ಸಂತೆಕಟ್ಟೆ ಬಗ್ಗೆ ರೈತರು ಹಾಗೂ ವ್ಯಾಪಾರಸ್ಥರು ಹಾಗೂ ಗ್ರಾಹಕರು ಸೇರಿದಂತೆ ಅನೇಕರು ನಮ್ಮ NKS TV4 ವಾಹಿನಿಯೊಂದಿಗೆ ಮಾತನಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಏನೇ ಇರಲಿ, ಹಿರೇರೂಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ, ಉಪಾಧ್ಯಕ್ಷರ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕಾರ್ಯಕ್ಕೆ ಸಾರ್ವಜನಿಕರಿಂದ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ. Sachin Indi, NKS TV4 news, Vijayapura.
ಅಂದ್ರೆ
ಇಲ್ಲಿ ನೆರಳಾದ್ರಿ ಎಲ್ಲ ಬಜಾರ್ ಚಲೋ ಆತದ.
ಬಜಾರ್ ಚಲೋ ಆಗತ್ತೆ. ಅಂದ್ರ ಊರನ್ಕಿಂತ ಇಲ್ಲಿ ಹೆಂಗ ಅನ್ಸತ್ತೆ?
ಬೇಸಿನ ಆತದ.
ಊರಾಗ ಏನ್ ಆತಿತ್ತು, ಅಲ್ಲಿ ಏನ್ ತೊಂದ್ರೆ ಆತಿತ್ತು ಅಲ್ಲಿ?
ಅಲ್ಲಿ ಏನ್ ತೊಂದ್ರೆ ಇದ್ದಿತ್ರಿ ಖರೆ ನಮಗ. ಅಲ್ಲಿ ಬಸ್ ಸ್ಟ್ಯಾಂಡ್ ಮ್ಯಾಗೆ ಮಂದಿ ಜರ ಅಲ್ಲಿ ಇದು ಆಗತೈತ್ರಿ, ಅದ್ರ ಕಾಲಾಗ ನಮಗ ಅತ್ತೆ.
ಬಿಸಿಲ ಹತ್ತಿ ಆತಿತ್ತು.
ಅವರು ವ್ಯಾಪಾರ ಮಾಡಲಿಕ್ಕೆ ಅನುಕೂಲ ಆಗ್ತಕ್ಕಂಥದ್ದು, ಅವರ ಒಂದು ಆರ್ಥಿಕ ಮಟ್ಟ ಹೆಚ್ಚು ಮಾಡ್ಕೊಳ್ಳಲಿಕ್ಕೆ ಕೂಡ ಇದು ಅನುಕೂಲ ಆಗಿರ್ತಕ್ಕಂಥದ್ದು. ಜೊತೆಗೆ ಬಿಸಿಲಿನಿಂದ ತಡೆ ಆಗಲಿಕ್ಕೆ ನೆರಳಿನ ಒಂದು ವ್ಯವಸ್ಥೆ ಕೂಡ ಮಾಡಲಾಗಿದ್ದು, ಆ ನೆರಳು ಜೊತೆಗೆ ಎಲ್ಲ ಒಂದು ವ್ಯವಸ್ಥಿತ, ಬಹಳ ಸಿಸ್ಟಮೆಟಿಕ್, ಅಂದ್ರೆ ವ್ಯವಸ್ಥಿತವಾಗಿ ಕ್ರಮಬದ್ಧವಾಗಿ ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ, ಬಟ್ಟೆ ವ್ಯಾಪಾರ ಇರ್ಬೋದು, ತರಕಾರಿ ಇರ್ಬೋದು, ದವಸ ಧಾನ್ಯಗಳಿರ್ಬೋದು, ಹೀಗೆ ಎಲ್ಲ ರೀತಿಯಾದಂಥ ವ್ಯಾಪಾರಿಗಳಿಗೆ ಇದೊಂದು ಅನುಕೂಲವಾಗಿರ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಒಂದು ಕರ್ನಾಟಕದಲ್ಲಿ ಗ್ರಾಮೀಣ ಒಂದು ಪ್ರದೇಶದಲ್ಲಿ ಅತಿ ಹೆಚ್ಚು ಜನ ರೈತರು ಇರ್ತಕ್ಕಂಥದ್ದು ನಾವೆಲ್ಲ ಕಾಣ್ತಾ ಇದ್ದೀವಿ. ಆ ರೈತರಿಗೆ ಅನುಕೂಲ ಆಗಲಿ ಅನ್ನುವಂಥ ಕಾರಣಕ್ಕಾಗಿ ಇಂಥ ಒಂದು ಸಂತೆಕಟ್ಟೆಯನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದು, ಇವತ್ತು ಇಡೀ ರಾಜ್ಯದಲ್ಲಿ ಇದು ಪ್ರಥಮ ಸ್ಥಾನದಲ್ಲಿ ಬಂದಿರತಕ್ಕಂಥದ್ದು ಎಲ್ರಿಗೂ ಹೆಮ್ಮೆ ತರ್ತಕ್ಕಂಥ ಸಂಗತಿ. ಇದೇ ಒಂದು ಮಾದರಿಯನ್ನ ರಾಜ್ಯ.
ಮೊದಲ ಊರೊಳಗೆ ಇತ್ರಿ, ಭಾಳ ಗರ್ದಿ ಆತಿತ್ರಿ, ಹೆಣ್ಮಕ್ಳಿಗೆ ಭಾಳ ತೊಂದ್ರೆ ಆತಿತ್ರಿ.
ಹಾ
ಇಲ್ಲಿ ಬೇರೆ ಕಡೆ ಜಾಗ ತಗೊಂಡು ಸಂತೆ ಕಟ್ಟಿ ಕಟ್ಟ್ಯಾರ್ರಿ. ಇದು ಎಲ್ಲರಿಗೂ ಊರೊಳಗೆ ಭಾಳ ಒಳ್ಳೇದಾಗ್ಯದ್ರಿ.
ಹಾ ಹಾ
ಅಲ್ಲಿ ರೋಡ್ ಮ್ಯಾಗ ಟ್ರಾಫಿಕ್ ಆತಿತ್ರಿ.
ಹಾ.
ಈಗ ಎಲ್ಲರಿಗೂ.
ಅಂತಂದ್ರೆ ಇಲ್ಲಿ ಸುಮಾರು ಒಂದು 11 ಗುಂಟೆ ಜಾಗವನ್ನ ಖರೀದಿ ಮಾಡಿ, ಇದು ನರೇಗಾದಲ್ಲಿ 25 ಲಕ್ಷ ಮತ್ತು ನಬಾರ್ಡ್ ವತಿಯಿಂದ 15 ಲಕ್ಷ ಕೂಡಿ ಒಟ್ಟು 40 ಲಕ್ಷ ವೆಚ್ಚದಲ್ಲಿ ಈ ಒಂದು ಸುಸಜ್ಜಿತವಾದಂತಹ ಒಂದು ಸಂತೆ ಕಟ್ಟೆಯನ್ನ ನಾವು ನಿರ್ಮಾಣ ಮಾಡಿದ್ವಿ. ಪ್ರತಿ ಮಂಗಳವಾರ ಈ ಸಂತೆ ನಡೀತಾ ಇದೆ. ಬಹಳಷ್ಟು ಈ ಸುತ್ತಮುತ್ತಲಿನ ವ್ಯಾಪಾರಸ್ಥರಿಗೆ, ಸಣ್ಣ ರೈತರಿಗೆ ಸ್ಥಳೀಯ ರೈತರು ಬೆಳೆದಂಥ ತರಕಾರಿಗಳನ್ನು ಮಾರಲಿಕ್ಕೆ ಒಂದು ಒಳ್ಳೆಯ ಒಂದು ಮಾರುಕಟ್ಟೆಯಾಗಿ ಇದು ಇವತ್ತು ರೆಡಿಯಾಗಿದೆ ಅಂತ ನಾನು ಹೇಳ್ತೀನಿ.
ಅಂದ್ರ ಇಲ್ಲಿ ಶೌಚಾಲಯ ಮತ್ತು ಕುಡಿಯುವ ನೀರು ಎಲ್ಲ ಯಾವ ಥರ?
ಇಲ್ಲಿ ಎಲ್ಲ ನೋಡ್ರಿ, ನಾವು ಶೌಚಾಲಯ ವ್ಯವಸ್ಥೆಯನ್ನ ಮಾಡಿದೀವಿ. ಅದ್ರ ಜೊತೆಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿದೀವಿ. ಅದ್ರ ಜೊತೆಗೆ ಒಂದು ದಾಸ್ತಾನು ಕೊಠಡಿಯನ್ನ.